ನಮಸ್ಕಾರ. ಒಬ್ಬ ಗುರುಕುಲದಲ್ಲಿ ಒಬ್ಬ ವಿದ್ಯಾರ್ಥಿಗೆ ಗುರುಗಳಾದವ ಒಮ್ಮೆ ಹೇಳಿ ಹೋಗ್ತಾರೆ, ನನ್ನ ಹೆಂಡತಿ ತುಂಬ ಗರ್ಭಿಣಿ, ನಾನು ಹೊರಗೆ ಹೋಗ್ತಾ ಇದ್ದೇನೆ ಕೆಲಸದ ಮೇಲೆ, ನೀನು ತುಂಬ ಜಾಗೃತೆಯಿಂದ ನೋಡ್ಕೊಳ್ಬೇಕು, ನಿನ್ನ ಗುರುಮಾತೆಯನ್ನು ಜಾಗೃತೆಯಿಂದ ನೋಡ್ಕೊಳ್ಬೇಕು ಅಂತ ಹೇಳಿ ಹೋಗ್ತಾರೆ. ಇವ ಗುರುಗಳು ಹೇಳಿದ ಮಾತನ್ನು ಚಾಚು ತಪ್ಪದೆ ಪಾಲಿಸುವಂಥ ವಿದ್ಯಾರ್ಥಿ. ಆಗ ಹೆರಿಗೆಯ ಸಮಯ ಬರುತ್ತೆ ಗುರುಮಾತೆಗೆ. ಅಷ್ಟು ಹೊತ್ತಿಗೆ ಇವ ಬಾಗಿಲಲ್ಲಿ ಕಾಯ್ತಾ ಇರ್ತಾನೆ. ಬ್ರಹ್ಮದೇವ ಬರ್ತಾನಲ್ಲಿ ಹುಟ್ಟುವಂತಹ ಮಗುವಿಗೆ ಹಣೆ ಬರವನ್ನು ಬರೀಲಿಕ್ಕೆ. ಬ್ರಹ್ಮ ಒಳಗಡೆ ಹೋಗ್ತಾ ಇರುವಂಥ ಸಂದರ್ಭ ಈ ಹುಡುಗ ತಡೀತಾನೆ, ಯಾರು ನೀನು, ಎಲ್ಲಿಗೆ ಹೋಗ್ತಾ ಇದೆಯಾ, ಒಳಗೆ ಹೋಗ್ಲಿಕ್ಕಿಲ್ಲ ಅಂತ. ನಾನು ಪುಣ್ಯಾತ್ಮ ಬ್ರಹ್ಮದೇವ, ನಾನು ಮಗುವಿನ ಹಣೆ ಬರವನ್ನು ಬರೀಲಿಕ್ಕೆ ಬಂದವ, ನನ್ನನ್ನು ಒಳಗೆ ಬಿಡು ನೀನು ಅಂತ. ಹಾಗೆ ಒಳಗೆ ಬಿಡ್ಲಿಕ್ಕೆ ಆಗುದಿಲ್ಲ ನಿನ್ನನ್ನು ಅಂತ ಹೇಳ್ತಾನೆ. ಇಲ್ಲ, ಇದು ಪ್ರತಿಯೊಬ್ಬರಿಗೂ ನಾನು ಮಾಡಬೇಕಾದಂಥ ಕರ್ತವ್ಯ, ನಾನು ಒಳಗೆ ಹೋಗಲೇಬೇಕು ಅಂತ ಅವ ಹೇಳಿದಾಗ, ಸರಿ, ಒಂದು ನಿಯಮದ ಮೇಲೆ ನಾನು ನಿನ್ನನ್ನು ಒಳಗೆ ಬಿಡ್ತೇನೆ, ನೀನು ಮಗುವಿನ ಹಣೆ ಮೇಲೆ ಏನು ಬರಿತೀಯ ಅದನ್ನು ನನಗೆ ಹೇಳಿ ಹೋಗಬೇಕು ಅಂತ. ಬ್ರಹ್ಮದೇವ ಅದಕ್ಕೆ ಒಪ್ಪಿದ, ಒಳಗೆ ಹೋದ, ಹಣೆ ಬರವನ್ನು ಬರೆದ ಬಂದ. ಹುಡುಗ ಕೇಳ್ತಾನೆ, ಏನು ಹಣೆ ಬರವನ್ನು ಬರೆದೆ? ಅವನ ಹಣೆಯಲ್ಲಿ ಬರೆದಿದ್ದು ಒಂದು ಕೋಣ, ಒಂದು ಚೀಲ ಅಕ್ಕಿ, ಇದ್ರ ಬಿಟ್ಟು ಬೇರೆ ಏನೂ ಇಲ್ಲ, ಅವನ ಹಣೆಯಲ್ಲಿ ಬರೆದಿದ್ದೇ ಅಷ್ಟು ಅಂತ ಹೇಳಿ ಹೋಗ್ಬಿಡ್ತಾನೆ. ಆಮೇಲೆ ಕೆಲವು ಕಾಲ ಕಳೀತದೆ, ಆವ ವಿದ್ಯಾಭ್ಯಾಸವನ್ನು ಮುಗಿಸಿ ಆ ಗುರುಕುಲದಿಂದ ಹೋಗಿರ್ತಾನೆ. ಎಷ್ಟೋ ವರ್ಷದ ಬಳಿಕ ಮತ್ತೆ ಆ ಗುರುಕುಲಕ್ಕೆ ಬರ್ತಾನೆ. ಏನು ನಡೀತಾ ಇದೆ, ಹೇಗಿದೆ ನಾನು ಕಲಿತಂತಹ ಶಾಲೆ ಅಂತ ನೋಡ್ಲಿಕ್ಕೆ ಬಂದರೆ ಅವನ ಗುರುಗಳು ತೀರಿ ಹೋಗಿರ್ತಾರೆ. ಅಲ್ಲಿ ಆಶ್ರಮ ಇರೋದಿಲ್ಲ, ಒಂದು ಹರಕು ಮುರುಕಾದಂತಹ ಒಂದು ಮನೆ, ಅದರಲ್ಲಿ ಒಬ್ಬ ವಯಸ್ಕನಾದವ, ಅವನೇ ಗುರುಗಳ ಮಗ. ಹಣೆ ಬರವನ್ನು ಬರೆದು ಹೋಗಿರ್ತಾನಲ್ಲ ಬ್ರಹ್ಮ, ಅದೇ ಮಗು ಬೆಳೆದು ದೊಡ್ಡವನಾಗಿರ್ತಾನೆ. ಅವನ ಪರಿಸ್ಥಿತಿಯನ್ನು ನೋಡಿ ಅವನಿಗೆ ತುಂಬ ಬೇಜಾರಾಗತ್ತೆ. ಏನಪ್ಪ ನನ್ನ ಗುರುಗಳ ಮಗನ ಅವಸ್ಥೆ ಹೀಗಾಗಿದೆ ಅಲ್ಲ ಅಂತ. ಅವನ ಹತ್ರ ಬ್ರಹ್ಮ ಹೇಳಿದಾಗೆ ಒಂದು ಕೋಣ, ಒಂದಕ್ಕಿ ಚೀಲ, ಇದಿಷ್ಟು ಅವನಿಗೆ ಪ್ರಾಪ್ತಿಯಾಗಿದೆ. ತುಂಬ ಬೇಜಾರಲ್ಲಿರ್ತಾನೆ. ಆಗ ಗುರುಗಳ ಶಿಷ್ಯ ಅವನಿಗೆ ಹೇಳ್ತಾನೆ, ಒಂದು ಕೆಲಸವನ್ನು ಮಾಡು, ನಿನ್ನ ಬಡತನ ಹೋಗಬೇಕಾ, ಆ ಕೋಣ ಮತ್ತೆ ಒಂದು ಚೀಲ ಅಕ್ಕಿ ಇದನ್ನು ಮಾರ್ಬಿಡು ಅಂತ ಹೇಳ್ತಾನೆ. ಆ ಕೋಣವನ್ನು ಮಾರು, ಮತ್ತೆ ಆ ಒಂದು ಚೀಲ ಅಕ್ಕಿಯಲ್ಲಿ ಅನ್ನ ಸಂತರ್ಪಣೆ ಮಾಡು ಅಂತ ಹೇಳ್ತಾನೆ ಇಡೀ ಊರಿಗೆ. ಆಗ ಇವನಿಗೆ ಆಶ್ಚರ್ಯ ಆಗುತ್ತೆ, ಏನು ಹೇಳ್ತಾ ಇದ್ದೀರಿ ಸ್ವಾಮಿ ನೀವು, ನಾನು ಮೊದಲೇ ಬಡವ, ನನ್ನ ಹತ್ರ ಇರುವುದೇ ಇಷ್ಟು, ಅದನ್ನೇ ಕೋಣವನ್ನು ಮಾರು, ಆ ಒಂದು ಚೀಲ ಅಕ್ಕಿಯಲ್ಲಿ ನೀನು ಅನ್ನ ಸಂತರ್ಪಣೆ ಮಾಡು ಅಂತಂದ್ರೆ ನನಗೇನು, ನನ್ನ ಹಣೆ ಬರದಲ್ಲಿ ಏನು ಇಷ್ಟ ಅಲ್ವಾ ನನಗಿದ್ದಿದ್ದು ಅಂತ, ನೀನು ಅದನ್ನು ಮಾಡಿ ನೋಡು ಅಂತ ಹೇಳ್ತಾರೆ.
ಕೋಣವನ್ನು ಮಾರ್ತಾನೆ, ಅದರಿಂದ ಕಾಳು ಬೇಳೆಗಳನ್ನು ತರ್ತಾನೆ, ಒಂದು ಚೀಲ ಅಕ್ಕಿಯಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾನೆ. ಪ್ರತಿದಿನ ಅದನ್ನೇ ಮಾಡ್ತಾನೆ. ಯಾಕೆ? ಅವನ ಹಣೆಯಲ್ಲಿ ಬರೆದಿದ್ದಷ್ಟು. ಇವತ್ತು ಮಾರ್ದ ಅಂದ್ರೆ ನಾಳೆ ಅವನ ಮನೇಲಿ ಮತ್ತೊಂದು ಕೋಣ ಇರ್ತಿತ್ತು, ಒಂದು ಚೀಲ ಅಕ್ಕಿ. ಪ್ರತಿದಿನ ಅವನಿಗೆ ಬ್ರಹ್ಮ ಹಣೆಯಲ್ಲಿ ಬರೆದಿದ್ದಷ್ಟು ಅದೆಷ್ಟು ಪ್ರಾಪ್ತಿ ಆಗ್ತಿತ್ತು. ಕೋಣವನ್ನು ಮಾರದ, ಈಚೆ ಅಕ್ಕಿಯಲ್ಲಿ ಅನ್ನ ಸಂತರ್ಪಣೆಯನ್ನು ಮಾಡ್ದ. ಪ್ರತಿದಿನ ಒಬ್ಬ ಮನುಷ್ಯ ಅನ್ನ ಸಂತರ್ಪಣೆಯನ್ನು ಮಾಡ್ತಾನೆ ಅಂತಂದ್ರೆ ಅವ ಬಡವ ಆಗ್ಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇಲ್ಲ. ಅಂದ್ರೆ ಅವನ ಹಣೆ ಬರವನ್ನೇ ಬದಲಾಯಿಸಿದ. ನಮಗೆ ಏನು ಪ್ರಾಪ್ತಿಯಾಗಿದೆ ಅದರಲ್ಲೇ ಹಣೆ ಬರವನ್ನು ಬದಲಾಯಿಸ್ಕೊಳ್ಳುವುದಕ್ಕೆ ಇದು ಉದಾಹರಣೆ. ನಮ್ಗೆ ಎಷ್ಟೋ ಸರಿ ಅನ್ಸ್ಬೋದು, ನಮ್ಮ ಹತ್ರ ಅದಿಲ್ಲ ಇದಿಲ್ಲ, ನಮ್ಗೆ ಟೈಮ್ ಇಲ್ಲ, ಅದನ್ನ ಮಾಡ್ಲಿಕ್ಕಾಗಲ್ಲ, ಇದನ್ನು ಇಲ್ಲಿ ಹೋಗ್ಲಿಕ್ಕಾಗಲ್ಲ. ಆದರೆ ನಾವು ಮನಸ್ಸು ಮಾಡಿದೆವು ಅಂತಾದರೆ ನಮ್ಮ ಹಣೆಯ ಬರವನ್ನು ನಾವು ಬದಲಾಯಿಸ್ಕೊಳ್ಬಹುದು ಖಂಡಿತವಾಗಿ. ಆದ್ರಿಂದ ಟೈಮ್ ಇಲ್ಲ. ಎಷ್ಟೋ ಜನ ನನ್ನ ವಿದ್ಯಾರ್ಥಿಗಳು ಹೇಳೋರಿದ್ದಾರೆ, ಟೈಮ್ ಇಲ್ಲ ಮ್ಯಾಮ್, ಇದಕ್ಕೆ ಇದು ಈ ಕ್ಲಾಸಿಗೆ ಬರ್ಲಿಕ್ಕಾಗಲ್ಲ, ಹಾಗಾಗಿದೆ ಹೀಗಾಗಿದೆ. ಅದು ಸುಳ್ಳು ಅಂತ ನಾನು ಹೇಳೋದು. ಟೈಮ್ ಇಲ್ಲದೆ ಇರೋರು ಯಾರೂ ಇಲ್ಲ ಪ್ರಪಂಚದಲ್ಲಿ. ಟೈಮ್ ನಾವು ಮಾಡ್ಕೊಳ್ಬೇಕಷ್ಟೆ ಖಂಡಿತವಾಗಿ. ಎಲ್ಲೋ ಅನಿವಾರ್ಯವಾಗಿ ಏನೋ ಒಂದು ಅವಘಡಗಳು ಸಂಭವಿಸಿದಾಗ ಆಗೋದು ಬೇರೆ. ನನಗೆ ಆ ಎಕ್ಸಾಮ್ ಹತ್ರ ಬಂತು, ಈ ಎಕ್ಸಾಮ್ ಹತ್ರ ಬಂತು, ಹಾಗೆ ಹಾಗಿದೆ ಹೀಗಿದೆ, ಸಾವಿರ ಕಾರಣಗಳು ಬರ್ತವೆ. ಅದರ ಅರ್ಥ ಮೂಲದಲ್ಲಿ ಮನಸ್ಸಿಲ್ಲ ಅಂತ ನಿಮ್ಗೆಲ್ಲೋ ಒಂದು ಕಡೆ ಅಷ್ಟೇ ಬಿಟ್ಟರೆ ನಿಮ್ಗೆ ಆಗೋದಿಲ್ಲ ಅಂತಲ್ಲ, ಖಂಡಿತವಾಗಿ ಆಗತ್ತೆ, ನಿಮ್ಮ ಕೈಯಲ್ಲಿದೆ ಅದನ್ನು ಬದಲು ಮಾಡ್ಕೊಳ್ಳಿಕ್ಕೆ. ಇದು ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತಾದರೆ, ಇನ್ನು ಯಕ್ಷಗಾನದ ಬಗ್ಗೆ, ನಾನು ಯಕ್ಷಗಾನ ವಾತಾವರಣದಲ್ಲೇ ಹುಟ್ಟಿ ಬೆಳೆದವಳು. ಈಗ ಸರಿ ತಪ್ಪು ಅನ್ನೋದನ್ನು ಹೀಗೆ ಅಂತ ಹೇಳುವಷ್ಟು ದೊಡ್ಡವಳು ನಾನಲ್ಲ. ಆದರೆ ಅದನ್ನು ತಿಳ್ಕೊಂಡಿದ್ದು ನಾನು ಹೇಗೆ, ಎಷ್ಟೋ ಜನ ಯಕ್ಷಗಾನ ಅಂದ ಕೂಡಲೇ ಓ ಯಕ್ಷಗಾನ ಮಾಡುವವರ ಹೀಗೆ ಕೇಳುವವರು ಇದ್ದಾರೆ, ಓ ಯಕ್ಷಗಾನ ಕಲಾವಿದರ ಹೀಗೆ ಕೇಳುವವರು ಇದ್ದಾರೆ. ಭಾವದಲ್ಲಿ ತುಂಬ ವ್ಯತ್ಯಾಸ ಇದೆ. ಆದರೆ ಒಬ್ಬ ಭರತನಾಟ್ಯ ಕಲಾವಿದನಿಗೋ ಅಥವಾ ಬೇರೆ ಕೂಚಿಪುಡಿಯ ಕಲಾವಿದನಿಗೋ ಯಾರಿಗೋ ಆದರೂ, ಓ ಭರತನಾಟ್ಯ ಮಾಡ್ತೀರಾ, ಭರತನಾಟ್ಯ ಮಾಡ್ತೀರಾ ಅಂತ ನಾನು ಎಲ್ಲೂ ನೋಡಿಲ್ಲ. ಯಾಕೆ ಹಾಗಾದ್ರೆ ಇಷ್ಟು ಡಿಫ್ರೆನ್ಸ್ ಯಾಕೆ? ಯಕ್ಷಗಾನದಲ್ಲಿ ಏನು ಕಡಿಮೆ ಇದೆ ಹಾಗಾದ್ರೆ? ಉಳಿದ ಕಲೆಗಳಿಗೂ ಯಕ್ಷಗಾನದಲ್ಲಿ ಏನು ಕಡಿಮೆ ಇದೆ? ಕಲೆಯಲ್ಲಿ ಕಡಿಮೆ ಇಲ್ಲ, ಕಲಾವಿದನಲ್ಲಿ ಕೊರತೆ ಆಗಿದ್ದು. ಯಾಕೆ ಅಂತ ಅಂದ್ರೆ ನಾವು ಒಂಥರ ಅಲ್ಪ ತೃಪ್ತರ ಥರ ಆಗ್ಬಿಟ್ಟಿದ್ದೇವೆ. ಯಾವ ರೀತಿಯಾದರೂ ಓಕೆ ನಮಗೆ, ಎಲ್ಲಿ ಬಿದ್ಕೊಳ್ಳೋದಾದ್ರೂ ಓಕೆ, ಸ್ಟೇಜ್ ಒಟ್ರಾಶಿ ಇದ್ರೂ ಓಕೆ, ಮೈಕು ಲೈಟು ಸರಿ ಇಲ್ಲ ಅಂದ್ರೂ ಓಕೆ, ನಮ್ಗೆ ಅದು ಯಾವುದು ಸಂಬಂಧ ಇಲ್ಲ. ನಮ್ಗೆ ಪೇಮೆಂಟ್ ಸಿಗತ್ತಾ, ನಾವು ಮಾಡಿ ಬರ್ತೀವಿ.
ನಮ್ಮನ್ನ ಆ ಮಟ್ಟಕ್ಕೆ ಇಳಿಸ್ಕೊಂಡಿದ್ದೇವೆ ನಾವು. ಆದ್ರಿಂದ ಆ ಕಲೆಯನ್ನು ಆ ಮಟ್ಟಕ್ಕೆ ನಾವು ಎಳೀತಾ ಇದ್ದೇವೆ, ಅಷ್ಟು ಕೆಳಮಟ್ಟಕ್ಕೆ. ಇವತ್ತಿಗೆ ಒಂದು ಥಿಯೇಟರ್ ಪ್ರೋಗ್ರಾಮ್ ಆದರೆ, ಅಂದರೆ ಒಂದು ನಾಟಕದ ಪ್ರೋಗ್ರಾಮ್ ಆದರೆ, ಒಳ್ಳೆ ನಾಟಕ ನಾ ಹೇಳ್ತಾ ಇರೋದು, ಈ ನೀನಾಸಮ್ಮು, ನಟನ, ಇಂಥ ರಂಗಶಂಕರ ಇಂಥ ಸಂಸ್ಥೆಗಳ ನಾಟಕ ಆದರೆ ಅವ್ರ ಬ್ಯಾಕ್ಗ್ರೌಂಡ್ ನೋಡಬೇಕು. ಪ್ಲೇನ್, ಲಿಟ್ರಲಿ ಏನೂ ಇರೋದಿಲ್ಲ, ಯಾವ ಬೋರ್ಡ್ಗಳು ಇರೋದಿಲ್ಲ, ಯಾವ ಬ್ಯಾನರ್ ಇರೋದಿಲ್ಲ. ಅವರ ಲೈಟಿಂಗ್, ನಾವು ಯೂಸ್ ಮಾಡುವ ಲೈಟಿಂಗೇ ಅವರು ಯೂಸ್ ಮಾಡೋದು, ನಾವು ಯೂಸ್ ಮಾಡೋ ಸ್ಟೇಜನ್ನೇ ಅವರು ಯೂಸ್ ಮಾಡೋದು. ಆದರೆ ಯಾಕೆ ಅಷ್ಟೊಂದು ಡಿಫ್ರೆನ್ಸ್ ಕ್ವಾಲಿಟಿಯಲ್ಲಿ? ನಮ್ಮ ಯಕ್ಷಗಾನದಲ್ಲಿ 1000 ಬ್ಯಾನರ್ಗಳು ತುಂಬ ಹೋಗಿರುತ್ತೆ. ಇಲ್ಲ, ಮೊನ್ನೆ ಮೊನ್ನೆ ನಾನು ಒಂದು ಕಡೆಯಲ್ಲಿ ಪ್ರೋಗ್ರಾಮ್ ಆಯಿತು, ಕಂಪ್ಲೀಟ್ ಬಲೂನ್ ಕಟ್ಟಿದ್ದಾರೆ, ಒಳ್ಳೆ ಬರ್ತ್ಡೇ ಪಾರ್ಟಿಗೆ ಮಾಡುವಾಗೆ ಬಲೂನ್ ಕಟ್ಟಿದ್ದಾರೆ. ನಾವು ಯಾರು ವಿರೋಧ ಮಾಡಲಿಲ್ಲ, ಹಾಗೆ ಪ್ರದರ್ಶನ ಕೊಟ್ಟು ಬಂದ್ವಿ. ಮಧ್ಯ ಅಲ್ಲಿ ದಾಕ್ಷಾಯಣಿಯ ಸಾಯುವಂಥ ಸನ್ನಿವೇಶ ಆಗ್ತಾ ಇತ್ತು, ಢಬ್ ಅಂತ ಒಂದು ಬಲೂನ್ ಹೊಡೆತು, ಆಯ್ತಾ, ದಾಕ್ಷಾಯಣಿ ಸನ್ನಿವೇಶಕ್ಕೆ ಆಯ್ತಾ, ಎಲ್ಲರೂ ನಗ್ತಿದ್ದಾರೆ. ಏನ್ ಮಾಡೋದು ಆ ಸನ್ನಿವೇಶ? ಅಂತಹ ಸೀರಿಯಸ್ ಸನ್ನಿವೇಶದಲ್ಲಿ ನಗು ಬರ್ತದೆ ಇಂಥ ವ್ಯವಸ್ಥೆಗಳಿಂದ. ಆದ್ರೆ ನಾವು ಕಲಾವಿದರಾದವ್ರು ಏನು ಮಾತಾಡೋದಿಲ್ಲ ಅದಕ್ಕೆ. ಇದೇ ಒಂದು ಥಿಯೇಟರ್ ಆರ್ಟಿಸ್ಟ್ ಆಗಲಿ ಅಥವಾ ಒಂದು ನಾಟಕ ಕಾರ್ಯಕ್ರಮದಲ್ಲಿ ಈ ಥರ ಆಗಲಿ, ಅಂಥ ಸ್ಟೇಜನ್ನು ಒಪ್ಪುವುದೇ ಇಲ್ಲ ಅವರು. ಅಂದರೆ ನಮ್ಮ ಕ್ವಾಲಿಟಿಯನ್ನು ನಾವು ಅಲ್ಲಿ ಇಳಿಸ್ಕೊಂಡು, ಓಕೆ ನಮ್ಗಿದು ಓಕೆ, ನಮ್ಗೆ ಹೇಗಾದರೂ ಓಕೆ, ನಮ್ಗೊಂದು ವಾಶ್ರೂಮ್ ಇಲ್ಲ ಅಂತಂದ್ರೂ ಓಕೆ, ಬೇಡ ವಾಶ್ರೂಮ್ ಕೊಟ್ಟರೆ ನಾವು ಎಷ್ಟು ಕ್ಲೀನಾಗಿ ಇಟ್ಕೊಳ್ತೀವಿ ಕಲಾವಿದರು. ಈಗ ಹೋಗುವಾಗ ಸರಿ ಇರುತ್ತೆ, ಕಲಾವಿದರು ಬಂದು 10 ನಿಮಿಷಕ್ಕೆ ಅಲ್ಲಿ ಹೋಗ್ಲಿಕ್ಕಾಗೋದಿಲ್ಲ. ಇದು ಯಾರು ತಪ್ಪು? ಇದು ನಮ್ಮದೇ ತಪ್ಪು, ಕಲಾವಿದರದ್ದೇ ತಪ್ಪು. ಆದ್ರಿಂದ ನಾವು ಇಲ್ಲಿ ತಪ್ಪುದು ಮಾತ್ರ ಅಲ್ಲ, ಕಲೆಯನ್ನು ಆ ಮಟ್ಟಕ್ಕೆ ಇಳಿಸ್ತಾ ಇದ್ದೇವಲ್ಲ ಅಂತ ಬೇಜಾರಾಗುತ್ತೆ. ಆದ್ರಿಂದ ಒಂದಿಷ್ಟು ನನ್ನನ್ನು ಸೇರಿಸಿರ್ಬೋದು ಅಥವಾ ಎಲ್ಲರೂ ಸೇರಿಸಿ ಸಮಷ್ಟಿಯಲ್ಲಿ ಇದನ್ನ ಆಲೋಚನೆ ಮಾಡಬೇಕು, ಇದಕ್ಕೆ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ ಬಿಟ್ಟರೆ ಯಾರೋ ಒಬ್ಬರಿಂದ ಸಾಧ್ಯ ಆಗುವಂಥದ್ದಲ್ಲ. ಇನ್ನು ಎಲ್ಲ ಶಾಸ್ತ್ರೀಯ ಸ್ಥಾನಮಾನವನ್ನು ಹೊಂದಬೇಕಾದಂತಹ ಆ ಯೋಗ್ಯತೆ ಇರುವಂತಹ ಯಕ್ಷಗಾನ ಇವತ್ತು ಡೋಲಾಯಮಾನ ಸ್ಥಿತಿಯಲ್ಲಿದೆ. ಒಂದಿಷ್ಟು ಜನ ಇಲ್ಲ ಶಾಸ್ತ್ರೀಯತೆ ಇಲ್ಲವೇ ಇಲ್ಲ, ಶಾಸ್ತ್ರೀಯ ಎಲ್ಲ ಮಾಡೋದು ಬೇಡಪ್ಪ, ಅದು ಶಾಸ್ತ್ರೀಯ ಅಲ್ಲ, ಅದು ಜಾನಪದ. ಹಾಗೆ ಹೇಳೋರಿಗೆ ಜನಪದ ಅಂದ್ರೆ ಏನು ಅಂತಲೂ ಗೊತ್ತಿಲ್ಲ, ಶಾಸ್ತ್ರೀಯ ಅಂತ ಹೇಳಿದ್ರೆ ಏನು ಅಂತಲೂ ಗೊತ್ತಿಲ್ಲ. ಹಾಗೆ ಹೇಳುವ ಒಂದು ವರ್ಗ, ಇನ್ನೊಂದು ಇಲ್ಲ ಶಾಸ್ತ್ರೀಯವೇ ಅಂತ ಹೇಳುವಂತ ಇನ್ನೊಂದು ವರ್ಗ. ಹಾಗಾದ್ರೆ ಆ ಶಾಸ್ತ್ರೀಯ ಅಂತ ಮಾಡಿ ತೋರಿಸ್ಬೇಕಾದ್ರೆ ಯಾರ ಪ್ರಯತ್ನ ಬೇಕು? ಅದನ್ನ ಕಲಿತಾ ಇರುವವರದ್ದು, ಕಲಿಸುವವರದ್ದು, ಕಲಾವಿದರದ್ದು. ನಮ್ಮ ಪ್ರಯತ್ನ ಇಲ್ಲದೇ ಇದ್ರೆ ಹೊರಗಿನವರು ಯಾರು ಬಂದು ನಮ್ಮ ಕಲೆಗೆ ಆ ಮಾನವನ್ನು ಸ್ಥಾನವನ್ನು ಕೊಡ್ತಾರೆ? ಇದು ನಮ್ಮ ಎಲ್ಲರ ಕರ್ತವ್ಯ, ಪ್ರತಿಯೊಬ್ಬರದ್ದು. ನೀವು ಕಲಿತಾ ಇರೋರು ಇರ್ಬೋದು, ನಾವೇ ಇರ್ಬೋದು, ನಮ್ಮೆಲ್ಲರದ್ದು ಕರ್ತವ್ಯ. ಆದ್ರಿಂದ ಅಟ್ಲೀಸ್ಟ್ ಕಲಿಯುವಾಗ ಇದು ಯಾಕೆ ಹೀಗೆ, ಈಗ ಸಂಪ್ರದಾಯ ಪರಂಪರೆ ಅಂತ ಹೇಳ್ಕೊಂಡು ಬರ್ತಾರೆ. ಸಂಪ್ರದಾಯ ಅಂದ್ರೆ ಏನು?
ಒಳ್ಳೇದನ್ನ ಕೊಡುವುದು, ಯಾರು ಯಾವ ಕಾಲಕ್ಕೂ ಒಳ್ಳೇದನ್ನು ಕೊಡಬಹುದು. ಹಳಬರು ಮಾಡಿದ್ದು ಮಾತ್ರ ಸರಿ, ಈಗಿನವ್ರು ಮಾಡ್ತಾ ಇರೋದು ತಪ್ಪು, ಅಥವಾ ಈಗ ನಾವು ಮಾಡ್ತಿರೋದು ಮಾತ್ರ ಸರಿ, ಹಳಬರು ಮಾಡಿದ್ದು ಸರಿ ಅಲ್ಲ ಅಂತ ಧೋರಣೆ ಇಲ್ಲ. ಆ ಕಾಲದಲ್ಲೂ ಒಳ್ಳೇದು ಕೆಟ್ಟದ್ದು ಇತ್ತು, ಈ ಕಾಲದಲ್ಲೂ ಒಳ್ಳೇದು ಕೆಟ್ಟದ್ದು ಇದೆ. ಹಾಗಾದ್ರೆ ಒಳ್ಳೇದು ಯಾವುದು, ಯಾವುದು ನಮಗೆ ಬೇಕು, ಯಾವುದನ್ನ ತಗೊಂಡು ಮುಂದೆ ಹೋಗಬೇಕು, ಯಾವುದನ್ನ ಬಿಟ್ಟು ನಾವು ಮುಂದೆ ಹೋಗಬೇಕು, ಈ ಎರಡರ ಕಲ್ಪನೆ ಗುರುವಾದವನಿಗೂ ಇರಬೇಕಾಗ್ತದೆ. ಕಲಿಯುವಂಥ ಶಿಷ್ಯರಲ್ಲಿ ಇದೆಲ್ಲ ಪ್ರಶ್ನೆಯೂ ಹುಟ್ಟಬೇಕಾಗ್ತದೆ. ಆಗ ಮಾತ್ರ ನಿಮಗೆ ಇದಕ್ಕೊಂದು ಕ್ಲಾರಿಟಿ ಅನ್ನೋದು ಸಿಗತ್ತೆ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಇವರೆಲ್ಲರೂ ಸಾವಿರ ಸರಿ ಹೇಳಿದ್ರು, ನಾನು ಅದನ್ನೇ ಸಾವಿರ ಸರಿ ಹೇಳ್ತಾ ಇದ್ದೇನೆ. ನಾನು ಪಾಠಕ್ ಸರ್ ಅವರನ್ನು ತುಂಬ ಚಿಕ್ಕ ಮಗು ಇದ್ದಾಗಿಂದ ನಾನು ನೋಡ್ತಾ ಇದ್ದೇನೆ. ನನ್ನ ಬಾಲಗೋಪಾಲ ವೇಷವನ್ನು ಕುಣಿಸಿದವರು ಅವರು. ಆದ್ರಿಂದ ಅವರ ಅಧ್ಯಯನವು, ಅವರ ಜ್ಞಾನವು ಎಷ್ಟು ಮಟ್ಟಿಗಿದೆ ಅನ್ನೋದನ್ನು ನಾನು ಸ್ವತಃ ಇಷ್ಟು ವರ್ಷದ ಅನುಭವದಲ್ಲಿ ತಿಳ್ಕೊಂಡವಳು. ನಿಜವಾಗ್ಲೂ ಎಲ್ಲರೂ ಭಾಗ್ಯವಂತರು, ಖಂಡಿತವಾಗಿ ಹೌದು. ಆದ್ರಿಂದ ಸಾಧಕರು ಬಹಳ ಇರೋದಿಲ್ಲ, ಕೋಟಿಗೊಬ್ರು ಲಕ್ಷಕ್ಕೊಬ್ರು ಇರ್ತಾರೆ ಸಾಧಕರು. ಪರವಾಗಿಲ್ಲ, ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿಲ್ಲ, ಆದರೆ ನೀವು ಬಂದಂಥವರಲ್ಲಿ ಯಾರಾದರೂ ಒಬ್ಬ ಸಾಧಕ ಆದ್ರೂ ಅದು ಗುರುವಿಗೆ ಸಲ್ಲುವಂಥ ನಿಜವಾದ ಗುರು ಕಾಣಿಕೆ. ನಮಸ್ಕಾರ.